ಪ್ರಿಯ ವೀಕ್ಷಕರೇ, ಹಳ್ಳಿಕಟ್ಟೆಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಮನುಷ್ಯನ ಜೀವನದಲ್ಲಿ ಕಷ್ಟವೋ ಸುಖವೋ, ಕಷ್ಟ ಬಂದಾಗಲಿ ಅಥವಾ ಸುಖವೇ ಬರಲಿ, ದೇವರನ್ನು ಪ್ರಾರ್ಥಿಸುವುದು ಮನುಷ್ಯನ ಒಂದು ಸಹಜ ಗುಣವಾಗಿದೆ. ಹಾಗೆಯೇ ನಮ್ಮ ಹಿಂದೂ ಧರ್ಮದಲ್ಲಿರುವಂತಹ ದೇವಾನು ದೇವತೆಗಳಲ್ಲಿ ಅಗ್ರಪಂಕ್ತಿಯಲ್ಲಿ ನಾವು ಗಣೇಶನನ್ನು ಪೂಜಿಸುವುದು ವಾಡಿಕೆಯಾಗಿರುತ್ತದೆ. ಹಾಗೆಯೇ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವರ ಮುಂದೆ ತೋಡಿಕೊಳ್ಳುವಂಥದ್ದು ಒಂದು ಸಹಜ ಪ್ರಕ್ರಿಯೆ ಆಗಿರುತ್ತದೆ. ಹೀಗೆ ನಾವು ದೇವಾಲಯಗಳಿಗೆ ಹೋಗಿ ಭಕ್ತಿ ಭಾವದಿಂದ ಪೂಜಿಸ್ತೇವೆ. ಅವಳಿಗೆ ಏನು ಬೇಕು, ಆತನಿಗೆ ಏನು ಬೇಕು ಎನ್ನುವಂತಹದ್ದನ್ನು ಅರಿತುಕೊಂಡು ಅವರಿಗೆ ನೈವೇದ್ಯವನ್ನು ನಾವು ಸಲ್ಲಿಸ್ತೇವೆ. ಹಾಗೆಯೇ ಇಲ್ಲಿ ಹರಕೆಯನ್ನು ಹೊರುವಂತಹ ಸಂದರ್ಭದಲ್ಲಿ ಕೆಲವರು ಕುರಿ ಮತ್ತು ಕೋಳಿಗಳನ್ನು ನೀಡುವುದು ವಾಡಿಕೆಯಾಗಿದೆ. ಹಾಗೆಯೇ ನಾವು ಹೊತ್ತಂತಹ ಹರಕೆಯು ಈಡೇರಿದಂತಹ ಸಂದರ್ಭದಲ್ಲಿ ನಾವು ಹರಕೆಯನ್ನು ತೀರಿಸುವುದು ಒಂದು ಸಹಜವಾದ ಕ್ರಿಯೆಯಾಗಿರುತ್ತದೆ. ಇಲ್ಲೂ ಸಹ ನಾವು ಹರಕೆಯನ್ನು ಹೊತ್ತ ತಕ್ಷಣ ಅತಿ ಶೀಘ್ರದಲ್ಲೇ ಈ ಒಂದು ಹರಕೆಯನ್ನು ಈಡೇರಿಸುವಂತಹ ಶಕ್ತಿ ಇರುವುದು ನಮ್ಮ ವರಾಹಿ ದೇವಿಗೆ. ಈ ವರಾಹ ದೇವಿಯ ಮುಖ್ಯ ವಿಷಯವನ್ನು ನಾವು ನೋಡುತ್ತಾ ಹೋದರೆ, ಸಪ್ತಮಾತೃಕೆಯರಲ್ಲಿ ಈ ಜಗನ್ಮಾತೆಯು ಕೂಡ ಒಬ್ಬಳಾಗಿದ್ದಾಳೆ. ಕಾಡು ಹಂದಿಯ ಮುಖವನ್ನು ಹೊಂದಿರುವಂತಹ ಅಪರೂಪದ ಅಪರಿಮಿತವಾದಂತಹ ಶಕ್ತಿಯ ರೂಪ ಅಂತಲೇ ಹೇಳ್ಬೋದು. ಈ ವರಾಹಿ ಮುಖವನ್ನು ಹೊಂದಿರುವಂತಹ ಈ ಜಗನ್ಮಾತೆಯು ಸ್ತ್ರೀ ಶಕ್ತಿಯಾಗಿ ಆರಾಧನೆಗೆ ಒಳಪಡುತ್ತಾಳೆ. ಮುಖ್ಯವಾಗಿ ವರಾಹಿ ದೇವಿಯನ್ನು ವಾಮ ಮಾರ್ಗದಲ್ಲಿ ಸಾಮಾನ್ಯವಾಗಿ ಪೂಜಿಸಲಾಗುತ್ತದೆ. ಮಂತ್ರ ತಂತ್ರ ಶಕ್ತಿಗಳ ಅಧಿದೇವತೆಯನ್ನಾಗಿ ಈಕೆಯನ್ನು ಆರಾಧಿಸಲಾಗುತ್ತದೆ. ಇನ್ನೊಂದು ಈ ದೇವಿ ವಿಶೇಷವೇನೆಂದರೆ, ಸಾಮಾನ್ಯವಾಗಿ ನಾವು ದೇವಾಲಯಗಳಿಗೆ ಪೂಜೆಗೆ ಹೋಗುವಂತಹ ಸಂದರ್ಭದಲ್ಲಿ ಬೆಳಗ್ಗೆ ಅಥವಾ ಸಂಜೆ ನಾವು ದೇವಾಲಯಕ್ಕೆ ಭೇಟಿ ನೀಡುತ್ತೇವೆ. ಆದರೆ ಈ ದೇವಿಯ ವಿಶೇಷ ಏನಪ್ಪ ಅಂತಂದರೆ, ಇದು ರಾತ್ರಿಯ ಹೊತ್ತಿನಲ್ಲಿ, ಅಂದರೆ ಮಧ್ಯರಾತ್ರಿಯಲ್ಲಿ ಅಥವಾ ಕಾಳರಾತ್ರಿಯಲ್ಲಿ ಈ ಒಂದು ದೇವಿಯನ್ನು ಪೂಜೆ ಮಾಡಬೇಕಾಗಿರುತ್ತದೆ ಅನ್ನುವಂಥದ್ದೇ ಒಂದು ವಿಶೇಷವಾಗಿರುತ್ತದೆ. ಶೈವ ಹಾಗೂ ವೈಷ್ಣವರು ಸಹ ವರಾಹಿಯನ್ನು ಪೂಜಿಸುತ್ತಾದರೂ ಬಲು ಪ್ರಮುಖವಾಗಿ ಶಾಕ್ತರು ಈ ದೇವಿಯ ಆರಾಧಕರಾಗಿದ್ದಾರೆ. ತಂತ್ರವಿದ್ಯೆಯಲ್ಲಿ ವಿವರಿಸಲಾಗಿರುವಂತೆ ವರಾಹಿ ದೇವಿಯನ್ನು ರಾತ್ರಿಯಾದ ಮೇಲೆ ನಸುಕಾಗುವುದಕ್ಕೆ ಮುಂಚೆ ಪೂಜಿಸಬೇಕೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವರಾಹಿಗೆ ಮುಡಿಪಾದ ಕೆಲವೇ ಕೆಲವು ದೇವಾಲಯಗಳು ಭಾರತದ ವಿವಿಧ ಸ್ಥಳಗಳಲ್ಲಿ ನಾವು ನೋಡಬಹುದಾಗಿರುತ್ತದೆ. ಹಾಗೆಯೇ ವರಾಹಿ ದೇವಿಯನ್ನು ವಿಶೇಷವಾಗಿ ಪಂಚಮಕರಗಳಿಂದ ಪೂಜಿಸಲಾಗುತ್ತದೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಅವಳಿಗೆ ಮದ್ಯ, ಮೀನು, ಕಾಳು, ಮಾಂಸ ಹಾಗೆ ಧಾರ್ಮಿಕ ಸಂಭೋಗದಂತಹ 5 ಬಗೆಯ ಪಂಚಮಕರಗಳನ್ನು ಇಲ್ಲಿ ಸಲ್ಲಿಸಲಾಗ್ತದೆ. ಹಾಗೆಯೇ ತಂತ್ರವಿದ್ಯೆಯ ಆಯಾಮದಲ್ಲಿ ಈ ಒಂದು ಪೂಜೆಯನ್ನು ಪಂಡಿತರು ಮಾಡ್ತಾರೆ ಅಂತಲೇ ಹೇಳ್ಬೋದು.
ಹಾಗೆ ಈ ರೀತಿಯಾಗಿ ಬೆಚ್ಚಿ ಬೀಳಿಸುವಂತಹ ಆರಾಧನೆಗಳನ್ನು ಈ varahi deviಗೆ ಮಾಡಲಾಗುತ್ತದೆ. ಹಾಗೆಯೇ ಈ ದೇವಿಯಲ್ಲಿರುವಂತಹ ಅಪಾರವಾದ ಶಕ್ತಿ ಬೇಡಿದ್ದೆಲ್ಲವನ್ನೂ ಅತಿ ಶೀಘ್ರದಲ್ಲೇ ಕೊಡುತ್ತಾಳೆ ಎಂಬ ನಂಬಿಕೆ ಈಗಾಗಲೇ ಜನರ ಮನಸ್ಸಲ್ಲಿ ಬೇರೂರಿದೆ. ಹಾಗೆ ಈ varahi deviಗೆ ಭಾರತದಾದ್ಯಂತ ಹಲವಾರು ಲಕ್ಷಾನುಲಕ್ಷ ಭಕ್ತಾದಿಗಳು ಇದ್ದಾರೆ ಅಂತಲೇ ಹೇಳಬಹುದು. ಹಾಗೆಯೇ ಈ varahi ದೇವಿಯ ದೇವಾಲಯಗಳಲ್ಲೇ ಅತ್ಯಂತ ಪ್ರಸಿದ್ಧವಾದಂತಹ ದೇವಾಲಯ ಅಂತಂದರೆ ಅದು ಮತ್ಸ್ಯವರಾಹಿ ದೇವಾಲಯ. ಒಡಿಸ್ಸಾ ರಾಜ್ಯದ ಪುರಿ ಜಿಲ್ಲೆಯಲ್ಲಿರ್ತಕ್ಕಂತಹ ಚೌರಾಸಿ ಎಂಬ ಪಟ್ಟಣದಲ್ಲಿ ಈ ಒಂದು ದೇವಾಲಯವನ್ನು ನಾವು ಕಾಣಬಹುದಾಗಿರುತ್ತದೆ. ಈ ದೇವಾಲಯದ ವಿಶೇಷ ಏನಪ್ಪ ಅಂದರೆ, ಈ ದೇವಿಯು ವರಹ ಮುಖವನ್ನು ಹೊಂದಿದ್ದು ತನ್ನ ಬಲಗಾಲಿನಿಂದ ಹೋರಿಯೊಂದನ್ನು ಒತ್ತಿ ಹಿಡಿದು ಒಂದು ಕೈಯಲ್ಲಿ ಬಟ್ಟಲು ಹಾಗೂ ಇನ್ನೊಂದು ಕೈಯಲ್ಲಿ ಮೀನೊಂದನ್ನು ಹಿಡಿದು ಕುಳಿತಿರುವಂತಹ ಭಂಗಿಯಲ್ಲಿ ವಿಗ್ರಹವನ್ನು ಕೆತ್ತಲಾಗಿದೆ. ಪ್ರತಿನಿತ್ಯ ದೇವಿಯನ್ನು ಪೂಜಿಸಿ ನೈವೇದ್ಯವಾಗಿ ಮೀನನ್ನು ಸಮರ್ಪಿಸಲಾಗುತ್ತದೆ. ಇದರ ಹಿನ್ನೆಲೆ ಏನಪ್ಪ ಅಂತಂದರೆ, ಕಳಿಂಗ ಸಾಮ್ರಾಜ್ಯವಿದ್ದ ಸಂದರ್ಭದಲ್ಲಿ ನಿರ್ಮಾಣವಾದಂತಹ ಪ್ರಾಚೀನ ದೇವಾಲಯ ಇದಾಗಿದ್ದು, ಇದರ ವಾಸ್ತುಶೈಲಿಯು ಕಾಕರ ವಾಸ್ತುಶೈಲಿಯನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಈ ವಿಗ್ರಹದ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, varahi ದೇವಿಯು ಮೂರನೇ ಕಣ್ಣನ್ನು ತನ್ನ ಹಣೆಯ ಮೇಲೆ ಹೊಂದಿರುವುದನ್ನು ಇಲ್ಲಿ ನಾವು ಗಮನಿಸಬಹುದಾಗಿರುತ್ತದೆ. ಚೈತ್ರ ಮಾಸದ ಉತ್ಸವ ಹಾಗೂ ವಿಜಯದಶಮಿಗಳಲ್ಲಿ ತುಂಬ ಅದ್ಧೂರಿಯಾಗಿ ಇಲ್ಲಿ ಜಾತ್ರೆಯನ್ನು ಆಚರಿಸಲಾಗುತ್ತದೆ. ಹಾಗೆಯೇ varahi ದೇವಿಯನ್ನು ಪೂಜಿಸುತ್ತಾ ಆರಾಧಿಸುತ್ತಾ ಹಲವಾರು ಜನರು ಹಲವು ಬೇಡಿಕೆಗಳನ್ನು ಅವಳ ಮುಂದೆ ಇಟ್ಟು ಅದರಿಂದ ಒಳಿತನ್ನು ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲೂ ಸಹ ಕೋರಿಕೆಗಳೇನಾದ್ರು ಇದ್ದಲ್ಲಿ ಈ varahi ದೇವಿಯನ್ನು ಪೂಜಿಸಿ ಇದರಿಂದ ಒಳಿತನ್ನು ಪಡೆದುಕೊಳ್ಳಿ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೇವೆ. ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ನಮ್ಮ ಒಂದು ಚಾನಲ್ನ.